Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ನಾನಂತೂ ದೇವ್ರಿಗದೆಲ್ಲ ದೀಪ ಹಚ್ಚಿದ್ರೆ ಬೆಳಿಗ್ಗೆ ನಮಾಜ್ ಮಾಡ್ಕೊಂಡೆ ರೀ. ಮಾಡ್ಕೊಂಡು ಇವಾಗ ರೆಡಿ ಆದೆ ನಾನು ತಾಜ್ನಗರಕ್ಕೆ ಹೋಗ್ಬೇಕ್ರಿ. ಈಗ ಜಲ್ದಿನ ಹೋಗಿ ಈಗ ಒಂದು ಐದು ಮಂದಿ ಉಡಿ ತುಂಬಿಕೊಂಡು ನಮ್ಮ ಸೊಫಿಯಾಗ ನೀರು ಹಾಕ್ಬೇಕ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತಕಿಗೆ ಅರ್ಶಿಣದ ನೇಮನ ಮಾಡ್ದೈತಿ ಮತ್ತು ಮೆಹಂದಿದ್ದು ನೇಮನು ಮಾಡ್ದೈತಿ. ಅರ್ಶಿನ ಆ್ಯಕ್ಚುಲಿ ನಾಳೆ ಐತ್ರಿ, ನಾಳೆ ಶನಿವಾರ ಅಲ್ರಿ. ಹಾಗಾಗಿ ಏನು ಮಾಡ್ತೀವಿ, ಇವತ್ತು ಶುಕ್ರವಾರ ಐತಿ ಅಂತಂದು ಸ್ವಲ್ಪ ಅರ್ಶಿಣದ್ದು ಮೊದಲು ನೇಮ ಮಾಡಿ ಆಮೇಲೆ ಕಡೆ ಮೆಹಂದಿದು ಮಾಡ್ತೀವಿ ರೀ. ಹಾಗಾಗಿ ಸ್ವಲ್ಪ ಜಲ್ದಿನ ನಾನು ರೆಡಿಯಾಗಿ ಹೋಗಾಕತ್ತೀವಿ. ಬರ್ರಿ ತಾಜ್ನಗರದಾಗ ಏನು ನಡಿತೈತೆ ಅಂತ ನೋಡೋಣ ರೀ. ಇದು ಬ್ಯಾಗ್ ರೆಡಿ ಆದ್ರಿ ನಾನು, ಯಾಕಂತಂದ್ರೆ ನಾನು ಹೋಗಲಿ ಮಟ್ಟ ಮತ್ತೆ ಅಲ್ಲಿ ಏನು ರೆಡಿ ಆಗಂಗ ಇಲ್ರಿ. ಅದ್ರ ಸಂಬಂಧ ನಾನು ಬ್ಯಾಗ್ ತೊಗೊಂಡ್ಬಿಟ್ಟು ನಿನ್ನೆ ಬಿದ್ದದ್ದು ಹುಡುಗರು ಹೋಗನ್ರಿ. ಹ್ಞೂ ನಾವು ಬಂದಿರಿ, ಇನ್ನೂ ಮಕ್ಕೊಂದಾರ ಎಬ್ಸನ್ರಿ. ನಮ್ಮ ಮನೆಯವ್ರು ಮಕ್ಕೊಂಡ್ರಿ, ನಾವು ಅವಸರ ಮಾಡ್ತೀನಿ ಅಂತಾರೆ. ಬ್ಯಾಗ ಒಂದು ತೊಗೊಂಬರ್ರಿ. ಹ್ಞೂ ಇಲ್ಲ ಸ್ವಲ್ಪ ಮೊದಲು ಚಾ ಕಿಟ್ಟೇರಿ, ಚಾ ಬೇಕು ನಮಗೀಗ. ಆಮೇಲೆ ಕಡೆ ಸಾರು ರಾತ್ರಿದು. ಇವನ್ ತೆಗಿಯಾಕೆ ಬರಂಗಿಲ್ರಿಪ್ಪ, ಹೆಂಗೆ ತೆಗಿತಾರೆ ಏನು. ನಾನು ಚಾನ ಬಿಸ್ಕಿಟ್ ಕುಡಿಯಾಕತ್ತೀರಿ ನೋಡ್ರಿ ಮೆಹಂದಿರಿ ಅವ್ರದ್ದು. ಹ್ಞೂ ಯಾರು ಹಚ್ಚಿದ್ರಾರಿಪ್ಪ? ಹಚ್ಕೊಂಬಿಟ್ರಿ ನೀವು ಆಗಲಿಗೆ? ಹ್ಞೂ ಹೇಳಿ ಹೇಳ್ರಿ ಮ್ಯಾ ಕೇಳ್ರಿ, ಟೈಮ್ ಹತ್ತು ನಿಂದ ದರ್ಶ. ಹ್ಞೂ ಚೆನ್ನಾಗೈತಣ್ಣ ನಿಂದು. ಯಾರು ಹಚ್ಚಿದ್ರ? ನಸರಿನಪ್ಪ ಹಚ್ಚಿದ್ಲ. ಹ್ಞೂ ವೆರಿ ಗುಡ್ ವೆರಿ ಗುಡ್. ಸ್ವಲ್ಪ ಯಾಪ ಹಚ್ಚಿದ್ಲ ಆಕಿ. ಹಾಂ ನಾ ಒಂದು ಸ್ವಲ್ಪ ಚಾ ಕುಡಿಯನ್ರಿಪ್ಪ ಮೊದಲು. ಹ್ಞೂ ಇಲ್ಲಿ ಬಂದಿರಪ್ಪ ನಮ್ಮ ಮೇಲೆ ನಮ್ಮ ನಜ್ಮಾರ್ ಮನೆ ಬಂದೆ ನಾನು ರೀ. ಏನು ಮಾಡತ್ತಿದ್ರಿ ಜರ ನೀವು?
ನೀರ್ ಈಗ ಬಿಸಿ ಮಾಡಕ್ ಇಡತ್ತೀವಿ ಈಗ ಎದ್ದೆ ನಾನು.
ನಾನು ನೀರು ಬಿಸಿ ಮಾಡ್ಕೊಂಡು ನಿಮ್ಮ ಚಾಚಾ ಬಿಸಿ ಮಾಡಿಕೊಟ್ಟು ದಾದಾಜಿ ಬಿಸಿ ಇಟ್ಟು ನೀರು ಜಳಕ ಮಾಡಿ ದೇವ್ರ ದೀಪ ಹಚ್ಚಿ ಚಹಾ ಕುಡಿಲಿಲ್ಲ.
ಹ್ಮ್ ಎಟ್ಟೆಲ್ಲ ಪ್ರೋಗ್ರಾಮ್.
ಇಲ್ಲೇ ಬಂದು ಚಹಾ ಮಾಡಿ ನಾನು ಬಾಬಾ ನಿಮ್ಮ ಚಾಚಾರು ಚಹಾ ಕುಡಿದ್ವಿ ಈಗ.
ಹ್ಮ್ ಕೆಲಸ ಇಲ್ಲ ಏನೋ ನಮ್ಮ ನೋಡ್ ಬರ್ರಿ, ನಮ್ದು ಬೆಳಿಗ್ಗೆ ರೋಟೀನ್
ಹೌದಾ, ನಮ್ದು ಏನು ಕೆಲಸ ಐತಿ ನೋಡ್ತಿಲ್ಲ.
ನೋಡಿ. ಇವ್ರು ಮುಂದ್ ಮುಂಜಾನೆ ಎದ್ದೆಲ್ಲ ದೀಪ ಹಚ್ಚಿ ಜಳಕ ಪಕ ಮಾಡ್ಕೊಂಡ್ ದೀಪ ಹಚ್ಚಿ ಹೆಂಗ್ ನಿಂತಾರ ನೋಡು.
ಎಣ್ಮಿನ್ ಚಾ ಬಿಟ್ಟಲ್ಲ ನಜ್ಮನ್ ಮಗಳು ಯಾಕ?
ಏ ಎಣ್ಣೆ ಹಾಕೊಂಡ್ ಎರ್ಕೊಂತಾರ್ರಿ ಅವ್ರು.
ಹೌದನ? ಹಾಂ ಹಾಂ ನೋಡುವ.
ಹಾ.
ಏನ್ ಮಾಡತ್ತಿ ಮಮ್ಮಿ?
ನಾಷ್ಟ ಅನ್ನ ಐತೆ, ಅನ್ನ ಒಗ್ಗರಣೆ ಹಾಕಿ ಸ್ವಲ್ಪ
ಏನ್ ನಾಷ್ಟ ಮಾಡತ್ತಿ? ಎರಡು ಕುಕ್ಕರ್ ಮಾಡಿ ಹೋಗಿ ನೀನು ಯಾರು ತಿಂದೇ ಇಲ್ಲದ.
ಚುಮ್ಮರಿ ಮಾಡ್ಬಿಡ್ತೀನಿ ಅದನ್ನ. ಈಗ ಒಗ್ಗರಣೆ ಹಾಕಿಬಿಡ್ತೀನಿ, ಮತ್ತೆ ಮತ್ತೆ ಬೇಯಿಸ್ಕೊಂತೀರ ತಳವ ಇಷ್ಟಕ್ಕೊಂದ ಮಾಡಿ ಅನ್ನ ಅಂತಂತಾರೆ ಮತ್ತೆ ಅದಕ್ಕೆ ಒಗ್ಗರಣೆ ಹಾಕಿಬಿಟ್ಟು ಎಲ್ಲರೂ ಉಂತಾರೆ ಈಗ.
ಹ್ಮ್ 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 ಹಾ ಹಾ
ಹೌದಿಲ್ಲ? ಬಾಂಡೆ ಒಯ್ಬೇಕಾಗಿತ್ರಮ್ಮ ನೀವು,
ಹಾ ಹಾ ಒಯ್ತೇನೆ.
ಬಾಂಡೆ ತಗೊಂಡು ಹೋಗ್ರಿ.
ಹ್ಮ್.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಅನ್ನ ಒಗ್ಗರಣೆ ಹಾಕಿದ್ದೀರಿ ನಾನು. ಇಲ್ಲಿ ಚುಮ್ಮರಿ ಮಾಡಕತ್ತೀನಿ ರೀ. ಚುಮ್ಮರಿ ಒಂದಿಟ್ಟು ಸೇರೋ ಮಾಡಿಟ್ನಿ ಅಂದ್ರೆ ಹಂಗೆ ಯಾರು ಬರ್ತಾರ ಅವಾಗ ಸ್ವಲ್ಪ ಚುಮ್ಮರಿ ಇದನ್ನು ಹಚ್ಚಿ ಹಚ್ಚಿ ಕೊಡಾಕ್ ಬಿಡುತ್ತೆ. ಅಂದ್ರೆ ಇವಾಗ ನಾಷ್ಟ ಕಷ್ಟ ರೀ ಇದು. ಒಣ ಚುಮ್ಮರಿ ಅಂತ ನಿನ್ನೆ ಮಾಡಿಟ್ಟೀನಿ ರೀ. ಈಗ ಇದನ್ನ ಸ್ವಲ್ಪ ಮಾಡಿಡ್ತೀನಿ ರೀ ನಾಷ್ಟಕ್ಕೆ. ಇದು ಚುಮ್ಮರಿದ ಸೇರೋ ರೆಡಿ ಆತ್ರಿ. ಇವಾಗ ಬೆಳಿಗ್ಗೆ ಎಷ್ಟು ಟೈಮ್ ಆಗೈತಿ? ಅಯ್ಯೋ ಒಂಬತ್ತುವರೆ ಆಗೈತಿ. ಹತ್ತು ಹನ್ನೊಂದು ಗಂಟೆಗೆ ನಾಷ್ಟ ಮಾಡೋಣ ನಮ್ಮ ಅಕ್ಕ ರೀ. ಇವತ್ತು ಜಲ್ದಿನ ನಾಷ್ಟ ಕೊಟ್ಬಿಟ್ಟು ನೋಡ್ರಿ ನಾನು. ಹೌದಿಲ್ಲ?
ಹ್ಮ್ ಒಂಬತ್ತು ಗಂಟೆಗೆ ಹೇಳ್ತೀನಿ ನಾನು.
ಹಾಂ ಒಂಬತ್ತು ಗಂಟೆಗೆ ಐತಿರಿ, ಹತ್ತು ಗಂಟೆಗೆ ಮಕ್ಕ ತಕೊಂತೀರಿ, ಹನ್ನೊಂದು ಹನ್ನೆರಡು ಗಂಟೆಗೆ ನಾಷ್ಟ ಅದು ಹುಡುಗರು ಕೊಟ್ಟಿನ ಉಂತೀರಿ ನೀವು.
ಹ್ಮ್ ಹ್ಮ್
ಇವತ್ತು ನೋಡ್ರಿ ಜಲ್ದಿ ನಾಷ್ಟ ಮಾಡಾಕತ್ತೀರಿ, ಹೌದಿಲ್ರಿ?
ಹ್ಮ್ ಹ್ಮ್
ಇವತ್ ಬಡೆ ಮೀನ ಜಲ್ದಿ ಎದ್ದ ಮಮ್ಮಿ.
ಹ್ಞೂ ಬಡೇಮ್ ಜಲ್ದಿ ಅದಾರ, ನಾ ಬಂದು ಎಬ್ಸಿದ ಮೇಲೆ ಇದ್ದಾರ.
ಹ್ಮ್
ಹಾಂ
ಇಲ್ಲ, ನಿಮ್ಗೆ ಮುಂಚೆ ಇದ್ದಾರೆ.
ಹೌದನ? ಹ್ಞೂ ನನಗೆ ಗೊತ್ತಿಲ್ವಾ, ನಾ ಎದ್ದಿದ ಮೇಲೆ ಎದ್ದು ಕಸ ಹೊಡ್ದಾರ ಅವ್ರು. ಈಕಿ ಅಮ್ಮ ನೋಡು ನೋಡಲ್ಲಿ. ಏನ್ ಕಷ್ಟ ಕೊಡಕತ್ತೀನಿ, ಸುಮ್ನೆ ಉಂತಿಯನ ಬಾ ಮುಚ್ಕೊಂಡ ಗಪ್.
ಮಾತಾಡಕತ್ತೀನಿ, ಮಾತಾಡೋದು ನಿಲ್ಲಿಸ್ತಾಳ, ವಿಡಿಯೋ ಮಾಡ್ತೇನೆ.
ಇಲ್ಲ ಅಂತಂದ್ ಮತ್ತೆ ಇದ್ದದ್ದು ಇಲ್ಲದೆಲ್ಲ ಮಾತಾಡಕತ್ ಬಿಡ್ತೀರಿ ನೀವು. ಏ ಒಮ್ಮೆ ವಿಡಿಯೋ ಹಾಕ್ಬೇಕು, ಹಂಗ ವಿಡಿಯೋ ಹಾಕ್ಬೇಕು.
ಏನಂತ?
ಸುಮ್ಮನೆ ವಿಡಿಯೋ ಸ್ಟಾರ್ಟ್ ಮಾಡಿ ಇಟ್ಬಿಡಕ ಮನಿ ಒಳಗ.
ಹ್ಮ್ ಹೌದಾ, ಮಾಡ.
ಹಾ, ವಿಡಿಯೋ ಸ್ಟಾರ್ಟ್ ಮಾಡಿ ಇಟ್ಬಿಡೋದ ಒಮ್ಮೆ ವೈರಲ್ ವಿಡಿಯೋ. ಇಲ್ಲಿ ಇನ್ನೊಂದು ದೇವ್ರು ಉಳಿದೈತ್ರಿಪ್ಪ, ಆ ದೇವ್ರಿಗಿನ ಅಮ್ಮ ಕೊಟ್ಟು ಕಳ್ಸಾಕತ್ತಾರ. ಯಾರು ಆರಿಫ್ ಅಂತ ನಮ್ಮ? ಹ್ಞೂ, ಹೋಗಿ ಬರಂತವ್ರಿ.
ಹಾ, ನಾಷ್ಟ ಮಾಡ್ತೇನೆ ಮಾಡ್ತೇನೆ ಈಗ.
ಮಾಡ್ತೀಯ? ಮಾಡಿ ಬಂದೆ?
ಇಲ್ಲ, ಮಾಡ್ತೇನೆ ಈಗ.
ಹಾಂ, ಹೌದಾ? ನಾನು ಮತ್ತೆ ಮಾಡಿ ಬಂದೆ ಅಂತ ಗಾಬರಿನಾಗಿ ನಾನು. ನೀವು ನಾಷ್ಟ ಮಾಡಿ ಬಂದಿರನೆ?
ನಾವ್ ಮದ್ವಿ ಮಾಡಕ್ ಬಂದೇರಿ. ನಮ್ ಕಷ್ಟಪಟ್ಟು ನಮ್ನ್ಯಾಗ ಏನಿಲ್ಲ, ಮೂರ್ ವಾರ ಸಂತಿ ಎಲ್ಲಾ ಸಂತಿ ಕ್ಯಾನ್ಸಲ್ ಮಾಡ್ತೇವ ಆಲ್ರೆಡಿ.
ಮೂರ್ ವಾರ ದಿವಸ ಅಂತೀನ? ಏನೇ ಮದುವೆ ಇರೋದ ಎರಡು ದಿನ ಇರತ್ತಿ, ಹತ್ತು ದಿನ ಆಮೇಲೆ ಕಡೆ ಮದಿವ.
ಅಯ್ಯ, ಅರ್ಶಿನ ದಿನ ಅಂದ್ರ ಹಿಂದೊಂದ್ ಹಿಂದೊಂದ್ ವಾರ, ಮದ್ವೆ ಆದ್ಮೇಲೆ ಎರಡ್ ವಾರ ಸಂತಿ ಅದಲ್ಲ ಅದನ್ನೆಲ್ಲ ಮತ್ತೆ ಮಕ್ಳಿಗೆ ಕೊಡ್ಕಸಲ್ಲ.
ನಮ್ ನಾನಿ ಬಾಂಡೆ ತಿಕ್ಕತ್ತಾರ್ರಿ.
ಕೊಟ್ಟು ಕಳ್ಸ್ಬೇಕಾ?
ಮದ್ವಿ ಮಾಡಕ್ ಬಂದಿರೋ ಮಕ್ಕಳಿಗೆ ರೇಷನ್ ಪಾಷನ್ ಎಲ್ಲ ಹಾಕಿ.
ಮೆಹಂದಿ ಹಚ್ಕೊಂಡಿ,
ಇಲ್ಲಿ ನೋಡಿ, ಇಲ್ಲಿ ಮೆಹಂದಿ ಹೆಂಗೈತಿ ನಂದ. ಮದಿದ ಮೆಹಂದಿ ಹಚ್ಕೊಂಡಿ ನಾವು ಆಗಲಿಗೆ.
ಸೂಪರ್ ಐತಿ.
ಹ್ಮ್, ಇಲ್ಲೊಂದೆರಡು ಚುಮ್ಮರಿ, ಯಾಕೋ ಚುಮ್ಮರಿ ತಿನ್ನಂಗ ಆಕತ್ರ ನನಗೆ. ನಮ್ಮ ಯಾಸ್ಮಿನ್ ಹೇಳಿದಾಗ ಹಚ್ಕೊಡಾಕತ್ತಾಳ್ರಿ. ಅದ್ರದ್ದು ಹುಳಿ ಅಂತೂ ಮೊದ್ಲ ಮಾಡಿಟ್ಬಿಟ್ರಿ ನಾವು ಚುಮ್ಮರಿ. ಹೊಡ್ರಿ ಚಕ್ಡಿ ಯಾರಿಗೆ ಬೇಕಂತ ಹೇಳಂದ್ರಿ, ಕಲಸ್ಕೊಳ್ಳೋದು ತಿನ್ನೋದು.
ಏನಾಕ್ ಮೆಹಂದಿ ಕೊಂದ ನಾನಿಕೋ
ಮತ್ತೆ ಐತಿ. ಏ ರಕಮಿ, ಹಾಂ ಆದ್ವಾ ಯಾಸ್ಮಿನ? ಹ್ಞೂ, ಸ್ವಲ್ಪ ಟೈಟ್ ಹಾಕ್ತೇನೆ, ಬೇಡ? ಐತಿ ಐತಿ ಅಲ್ಲಿ ಐತಿ. ಹ್ಞೂ ಜೇರಾ ಏನು ಉಳ್ಳಾಗಡ್ಡಿ ಪಳಗಡ್ಡಿ ಹೆಚ್ಕೊಳ್ಳೇನ?
ಊರ್ ಮಧ್ಯಾಹ್ನ ಮೆಹಂದಿ ಕುಂತ ನಿಮ್ಮ
ಊರು ಮಧ್ಯಾಹ್ನಕ್ಕೆ ಮೆಹಂದಿ ಹಚ್ಕೊಂಡ್ಬಿಟ್ಟಿನ, ತೊಳ್ಕೊಂಡ್ರೆ ಈಗ ಹತ್ತೈತಿ ಏನ?
ಬ್ಯಾ ಬೇಡ, ಇರ್ಲಿ.
ಹ್ಞೂ ಇರ್ಲ, ಹೌದಿಲ್ಲ?
ಏನಿಲ್ಲಿ ಕೆಲ್ಸ ಸಾಯಂಕಾಲ.
ಸ್ವಲ್ಪ ಸ್ವಲ್ಪ ಇದು ಹಸಿ ಕಡ್ಲೆ ಹಿಟ್ಟಿನ ಸಾರು ಅನ್ನ ನಾಷ್ಟ ಮಾಡಿಬಿಟ್ರೆ ಸಾಕು. ಹ್ಞೂ, ಮತ್ತು ಸಾಯಂಕಾಲ ಏನದ ನಾ ಎಲ್ಲ ಮಾಡ್ಕೊತೀನಿ. ಅವ ಶಾನಿ.
ಹ್ಮ್ ಇರ್ಲಿ ತಗೋ, ಬಾಳ ಹವಾ ಹಾಕ್ಬೇಡ.
ಈಗ ಮಂಡು ಹಾಕೋದು ಬಂತು ನೋಡ್ರಿಪ್ಪ, ಶಾಮಿಯನ್ ಬಂತ್ರಿ.
ನಾನಿ ನೋಡಲ್ ಮ್ಯಾಗ.
ಹ್ಞೂ, ನೋಡಕತ್ತೀನಿ ಅದನ್ನ, ಮಂಡು ರೆಡಿ ಆಗಿದ್ದ ನೋಡಿಲ್ಲ ಅಂತ ಹಾಕ್ರಿ. ನಾನ ಏನ ಅಂತಾರ ನೋಡಲ್ಲಿ, ಆಕೆ ಅವ್ರು ನೋಡ್ಬೇಕಂತ ನೋಡು. ರೆಡಿ ಆತ್ರಿಪ್ಪ ಮಂಡವ. ಹ್ಮ್, ಓಮ
ಹಾಯ್ ಬಿಡಮ್ಮಿ, ಹಾಯ್. ಎಲ್ಲ ಬಾಂಡೆ ಸಾಮಾನು ತೆಳಗಿಡಾತಾರ ನೋಡ್ರಿ.
ಹ್ಮ್ ಇಲ್ಲಿ ನಮ್ಮ ಜೇರ ಅನ್ನಕ್ಕೆ ಇಟ್ಟಾಡ್ರಿ ಎರಡು ಕಡೆನ. ಇಲ್ಲಿ ಸ್ವಲ್ಪ ಗುರಾಳ ಬೇಕ್ರಿ, ಮತ್ತು ಬದ್ನಿಕಾಯಿ ಪಲ್ಯ ಮಾಡ್ಬೇಕೀಗ. ಗುರಾಳ ಹುರಿಯನ್ರಿ ಈಗ ಅವ್ನು. ಆಕಿ ಇದನ್ನ ಹೆಚ್ಚಕತ್ತ ಮಾವಿನಕಾಯಿ.
ಹ್ಮ್
ನಿನ್ನೆ ಮಾವಿನಕಾಯಿ ತಗೊಂಡಾಳ್ರಿ ಆಕಿ ಚಂತಿದ್ದು ನಿನ್ನೆ ಮಾವಿನಕಾಯಿ ತಗೊಳ್ಳೋದು.
ಹ್ಮ್
ಅದಕ್ಕೇನು ಹಾಕದ? ಸಕ್ಕರೆ ಹಾಕದ ನೀನು ಉಪ್ಪು ಖಾರ ಹಾಕ್ಯದ?
ಏ ಉಪ್ಪು ಖಾರ ಹಾಕೊಂಡ್ರಿ, ಉಪ್ಪು ಖಾರ ಎಣ್ಣೆ ಹಾಕಿದ್ರ ನೋಡ್ಬೇಕ.
ಹಾಂ, ಮಸ್ತ್ ಆಕೈತೆ ಅಂದನ. ಉಪ್ಪಿನಕಾಯಿ ಬಿಡೈತೆ ಅನ್ನೋದು.
ಹ್ಮ್ ನಮ್ ದಾದಿ ಮನ್ ಫೇವ್ರೇಟ್ ರೀ ಇದು.
ಹ್ಞೂ ಹ್ಞೂ ಹೌದಲ್ಲ, ಹೌದು ಹೌದು.
ಮಾವಿನ ಸೀಸನ್ ಬಂದ್ರ ಇರೋದೇ ಇದು ನಮ್ಮ ಮನ್ಯಾಗ.
ಸಿಟಿ ಆಗಾಕತ್ತವ ಎರಡು ಕಡೆ ಒಮ್ಮಕ್ಲೆ.
ನಾನಿ ಏನ್ ಮಾಡತಿ?
ಓಮ ಹಿಟ್ಟಿನ ಪಲ್ಯ, ಜುಣಕ ಜುಣಕ.
ಜುನಕ.
ಜುಳ್ಕ.
ಹ್ಮ್ ಜುಣಕ ಇವ್ರೂರಾಗ ಅಂತಾರ, ನಮ್ಮೂರಾಗ ಬೇಸನ್ ಅಂತೀವಿ. ಮತ್ತ ಆಮ್ಯಾಗ ಹಿಟ್ಟಿನ ಸಾರು ಅಂತಾರ, ಹಿಟ್ಟಿನ ಪಲ್ಯ ಅಂತಾರ. ಬಟ್ ಏನೋ ಒಂದ್ ಮಾಡಾಕತ್ತೀವಿ ನಾವು ಹಿಟ್ಟಿಂದ.
ಹಿಟ್ ಹಚ್ಚಿ ಮಾಡುವಂತ ಸಾರು.
ಹೌದಾ?
ಹ್ಮ್ ಹಿಟ್ಟು ಹಚ್ಚಿ ಮಾಡುವಂತ ಸಾರು ಅಂತ ನಾವು. ನಂದು ಮೆಹಂದಿ ಒಣಗ್ತಾ ಅದಕ್ಕ ಮಾಡಕ್ ಎದ್ದೆ ನಾನು.
ಹಚ್ಕೊಳತ್ತಾರ ಎಲ್ಲಾರು ಮೆಹಂದಿ ಹಚ್ಕೊಳತ್ತಾರ ನೋಡ್ರಿ.
कौन सा छोकरी को
ಆಮುಕ ಉಪ್ಪ ಪೈಲೆ ವಾಚಿತ್ತೇನು ಓದತ್ತೀರ
ಇಲ್ಲಿ ಹಿಟ್ಟಿನ ಸಾರು ಅಂದ್ರೆ ಹಿಟ್ಟಿನ ಪಲ್ಯ ಮಾಡಾಕ ಉಳ್ಳಾಗಡ್ಡಿ ಚಲೋ ಫ್ರೈ ಆಗಕತ್ತಾವ್ರಿ. ಎಲ್ಲರೂ ಮೆಹಂದಿ ಹಚ್ಕೊಳಕತ್ತಾರಂತ ನೋಡಂತ ಹೇಳ್ರಿಪ್ಪ. ನಾನು ಸಮಾಧಾನ ಆಗುತ್ತ ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗೋದ್ರೊಳಗ ಇದಾದ ನಮ್ಮ ಗುರಳ.
ಹ್ಮ್ ಮಾಡಿದ್ದು.
ಹ್ಞೂ ಯಾರಿದ್ವ ಹಾಕ್ಬಿಡೋನ್. ಬದ್ನಿಕಾಯಿ ಒಂದು ಹೆಚ್ಚಿಕೊಡ್ಬೇಕು ನನಗೆ. ಹಚ್ಕೊಂಡ್ರಿ ನಜ್ಮಾ?
ಹಚ್ಕೊಳತ್ತೆ ಬರ್ರಿ.
ಹ್ಞೂ ಈ ಚೆನ್ನಾಗೈತಲ್ಲ ಡಿಸೈನ?
ಚಂದಾಗೈತಿ.
ಹಾಂ, ಮಸ್ತ್ ಆಗೈತಿ, ಸೂಪರ್.
ಒಂದ ಕೈಗೆ ಇನ್ನೊಂದ್ ಕೈ ತೆಗಸ್ಕೋಬೇಕು.
ಹೌದನಾ? ಹ್ಞೂ, ತೆಗ್ಸ್ ತೆಗ್ಸ್ವಾ. ಯಾರು ಯಾರು ತೆಗ್ದಾರ ಅದನ್ನ?
ನೀ ಯಾವ ತಕೊಂಡಿಲ್ಲ ಸೊಪ್ಪಿ
ಹೌದಲ್ಲ, ಚೆನ್ನಾಗೈತಲ್ಲ? ಹ್ಞೂ ಹ್ಞೂ ಆರಿಪ ಏನು ಮಾಡಕತ್ತಾಳ?
ಮೆಹಂದಿ ತೆಗಿಯತ್ತ.
ಹೇಳವಲ್ಲ ಅದನ್ನ. ಹ್ಞೂ
ಅಲ್ಲಿ ಇಲ್ಲಿ ನೋಡಲ್ಲ ಅಲಿಸನ್ ಒಂದ್
ಈಕೇನು ಎರಡು ಕೈಗೆ ಹಚ್ಕೊಂಡ್ ಕುತ್ಕೊಂಡ್ಬಿಟ್ಟ ಅಲ್ಪ ಇವನ್ನ. ಒಂದು ಕೈಗೆ ಹಚ್ಕೋಬೇಕಲ್ವಾ ರಾತ್ರಿಗೆ?
ಮದ್ಮಗಳಕಿ. ಕೆಲಸ ಇಲ್ಲ
ರಾಧನ ಹೇಳಕತ್ತೀನಿ ನಾನು, ಒಂದು ಕೈಗೆ ಹಚ್ಕೋಬೇಕಿಲ್ಲ, ರಾತ್ರಿ ಮತ್ತೊಂದು ಕೈಗೆ ಹಚ್ಕೊಳಕ್ ಬರುತ್ತೆ ಅಂತ ಹೇಳಂದ. ಏ ಜೇರ ಬಂದ್ ಮಾಡೋದನ್ನ. ಹ್ಮ್ ಹ್ಮ್ ಇವರು ಬಿಜಾಗ್ಯಾರ.
ಬಡಿ ನೋಡಿ ಇಲ್ಲ ಕುಂತಾರೆ.
ಏ ಚಾಚಿ, ಎಲ್ಲಾರು ಬೆಟ್ಟಾತಾರ ಈಗ ಏನ್ರ ಮಿಕ್ಸ್ ಮಾಡಿಡುವ.
ಹ್ಮ್ ಇದು ಇದ ಎದಕ್ಕ ಉಪ್ಪಿನಕಾಯಿಗೆ? ಹ್ಮ್ ಹಾಕ್ತೀನಿ ತಡಿ ಖಾರ ಉಪ್ಪು ಇದಕ್ಕ.
ಎತ್ತಿಟ್ಬಿಡ.
ಹ್ಮ್ ಹ್ಮ್ ಇಲ್ಲಿ ಈ ಕಡೆಗೆ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ರೀ. ಇದು ಇನ್ನೂ ಸ್ವಲ್ಪ ಇದಾಗಲ್ರಿ, ಕುದಿಲ್ ನೀರು ಕುದಿ ಬಲ್ರಿ. ಆಮೇಲೆ ಕಡೆ ಹಿಟ್ಟು ಕಲಸಿಟ್ಟಿನಿ ಇಲ್ಲಿ. ನಮ್ಮ ಜೇರ ಮತ್ತೆ ಇಲ್ಲಿ ಇದನ್ನ ಹೆಚ್ಚಿಕೊಟ್ಟಾಳ್ರಿ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಮತ್ತು ಬದ್ನಿಕಾಯಿ ಹೆಚ್ಚಿಕೊಟ್ಟಾಳ್ರಿ. ಭಾಳ ಆಗತ್ತಲ್ರಿ, ಹಂಗಾಗಿ ಅದು ಅವ್ರಿಗೆ ಕರೆಕ್ಟ್ ಆಗಲ್ರಿ. ಅದಕ್ಕೆ ನಾನು ಮಾಡ್ತೀನಿ ಬಿಡವ ಅಂತಂದು ನಾನು ಮಾಡಾಕುಂತೇರಿ. ನಂದು ಮೆಹಂದಿ ದಿನ ಎಲ್ಲ ಒಣಗೈತ್ರಿ, ಒಣಗಿಬಿಟ್ಟು ಆಗಲ್ಗೆ. ಆಕಿನ ಹೆಚ್ಚಿಕೊಡ್ತೀನಿ ತಗೋ ಚಾಚಿ ನಾನು ಅಂತಂದ್ಲ. ಹ್ಞೂ ಹೆಚ್ಚಿಕೊಡು, ನಾನು ಮಾಡ್ತೀನಿ ತಗೋ ಅಂತಂದು ಮಾಡಾಕುಂತ. ಸ್ವಲ್ಪ ಸಾಸಿವೆ ಜೀರೆ ಹಾಕಿನಿ, ಕರಿಬೇವು ಸೊಪ್ಪು ಹಾಕಿ ಉಳ್ಳಾಗಡ್ಡಿ ಅದು ಫ್ರೈ ಮಾಡಿ ಬದ್ನಿಕಾಯಿ ಹಾಕಿಬಿಡನ್ರಿ. ಮತ್ತೆ ಇದು ನಮ್ಮ ಸೊಪ್ಪಿಯಾಗ ನೇಮ ಮಾಡ್ಬೇಕಂತ ಮಾಡಿದ್ವಿ ನಾವು ಬೆಳಿಗ್ಗೆ ರೀ. ನಡೀತಿದೆ ಅಂತ್ರಿ, ಸಾಯಂಕಾಲ ಮಾಡಿದ್ನಂದ್ರ ನಡೀತಿದೆ ಅಂತ. ಹಂಗಾಗಿ ಇವಾಗ ಆಕಿಗೆ ಏನು ಮಾಡ್ಬೇಕು ಅಂದ್ರೆ ಸಾಯಂಕಾಲ ರೀ, ನಾ ಶನಿವಾರ ಐತಲ್ರಿ, ನಾಳೆ ಅರ್ಶಿನ ಅದು ಹಚ್ಚೋದು ಸ್ವಲ್ಪ ಬೇಡ ಅಂತ ಹೇಳಿ ಇವತ್ತು ಸ್ವಲ್ಪ ನೇಮ ಮಾಡಿದ್ರೆ ನಾಳೆ ಹಚ್ಚಕ್ಕೆ ಬರುತ್ತೆ ಅಂತಂದ್ರೆ ಹಚ್ಚೋದು ಹಚ್ಚೋದು ನಾಳೆ ರೀ. ಆದ್ರೆ ಇವತ್ತು ಸ್ವಲ್ಪ ನೇಮ ಮಾಡಬೇಕು ಅಂತ ಅಂದ್ರೆ ಅದನ್ನ ಸಾಯಂಕಾಲ ಮಾಡ್ಬೇಕಂತ್ರಿ. ಓಕೆ ಅಮ್ಮ ಅಂತಂದು ಹೇಳಿದ್ರಿ ಅಮ್ಮಾಗ್ರಿ. ಮತ್ತೆ ಇವಾಗ ಮೆಹಂದಿ ಹಚ್ಚಕತ್ತಾರ. ಮೆಹಂದಿ ಹಚ್ಚಕ ಇಲ್ಲಿ ಬಾಜು ಮನಿ ಆ ಒಬ್ರ ಇವ್ರು ಅದಾರ, ಅಕ್ಕಾರ ಅದಾರ್ರಿ, ಅವಿ ಅದಾಳ್ರಿ. ಅವಿ ಬಂದು ಹಚ್ಚಕತ್ತಾಳ್ರಿ ಸೊಪ್ಪಿಯಾಗಿ. ಮೆಹಂದಿ ಸ್ಟಾರ್ಟ್ ಆಗೈತ್ರಿ ಮದುಮಗಳಿಗೆ.
ಏನು ಸೀಮು? ಬೈಗನ್. ಹ್ಞೂ, ಬದ್ನಿಕಾಯಿ ಪಲ್ಯ ಮಾಡಕತ್ತೀನಿ. ಹ್ಞೂ, ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡಕ್ಕಿಟ್ಟೆ ನಾನು. ಆಮೇಲೆ ಕಡೆ ಸ್ವಲ್ಪ ಈಗ ಕುದಿ ಬರತೈತಿ. ಇದ್ರ ಮ್ಯಾಗ ಮುಚ್ಚೋದಂತ ಪ್ಲೇಟ್ ಕೊಡೋ ಮೇಲೆ ಅಲ್ಲಿ ಐತಿ ನೋಡಿ, ದೊಡ್ಡದೈತಿ ನೋಡು. ಏನು ಶಿರಾ ಮಾಡ್ಲಿವ ನಿನಗೆ?
ಹ್ಞೂ ರೀ.
ಹಾಂ, ಶಿರಾ ಮಾಡ್ಕೊಡ್ಲೆ? ಮಾಡ್ತೀನಿ ತಗೋ.
ಬದ್ನಿಕಾಯಿ ಪಲ್ಯ ಸಿರಾ.
ಹಾಂ, ಹೌದಾ? ಮಾಡೋಣ ಮಾಡೋಣ, ಮಾಡ್ತೀನಿ ತಡಿ. ಸ್ವಲ್ಪ ಕುದಿಲಿದ್ದು ಒಂದಿಟ್ಟು ಹಾಕಿ ಇಳಿಸಿ ಮಾಡ್ಕೊಡ್ತೀನಿ ಅಂತವ.
ಹ್ಮ್ ಹಾ
ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ತಗೋ, ಮತ್ತೆ ಊಟ ಮಾಡ್ತೀವಿ ನಾವು ಉಣಲ್ರಕ್.
ಎಲ್ಲರಿಗೂ ಆಗಷ್ಟು ಮಾಡ್ಚಿ ಸ್ವೀಟ್.
ಹ್ಞೂ, ಅಷ್ಟ ಮಾಡ್ತೀನಿ.
ಯಾಕಂದ್ರೆ ಮೊನ್ನೆ ನೀ ಮಾಡಿದ ಸಿರಾ ಎಷ್ಟು ಚಲೋ ಆಗಿತ್ತಂದ್ರ ಅದು ಇನ್ನೊಂದ್ಸಲ ತಿನ್ಬೇಕಂದ್ರೆ ನಿಂದೆ ಮಸ್ತ್ ಆಗಿತ್ತು.
ಹಲ್ವಾದ ಗತಿ ಆಗಿತ್ತು, ಹಲ್ವಾದ ಗತಿ. ಹೌದು, ಮಾಡ್ತೀನಿ ತಡಿ. ಹ್ಞೂ, ಇಲ್ಲಿ ಬದ್ನಿಕಾಯಿ ಪಲ್ಯ ರೆಡಿ ಆತ್ರಿ. ಆಮೇಲೆ ಕಡೆ ಏಟಿನ್ ಪಲ್ಯನೂ ರೆಡಿ ಆತು. ಇವಾಗ ಶೀರಾ ಮಾಡೋಣ ರೀ. ಈ ಡಬ್ರಿ ಒಳಗೆ ಎಲ್ಲರಿಗೆ ಆಗಂಗಂದ್ರೆ ಮತ್ತು ಸ್ವಲ್ಪ ದೊಡ್ಡ ಡಬ್ರಿನ ತೊಗೊಂಡೀನಿ ನಾನು, ಇದರ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ತುಪ್ಪ ಹಾಕಿ ರವೆ ಹುರಿಬೇಕ್ರಿ. ಹೆಂಗಪ್ಪ ಅಂದ್ರೆ ಇದ್ರೊಳಗೆ ಒಂದು ಪರಿಮಳ ಬರ್ಬೇಕ್ರಿ ರವೆ, ಆ ಥರ ಹುರ್ಕೋಬೇಕ್ರಿ ನಾವು. ಅಂದ್ರೆ ಶಿರಾ ಚಲೋ ಆಗತ್ತೆ ರೀ. ಸ್ವಲ್ಪ ಹತ್ತಿಸ್ಲಾರ್ದಂಗೆ ಹುರ್ಕೊಂಬಿಡಣ್ರಿ ಈಗ ಇದನ್ನ. ಹ್ಞೂ, ಇಲ್ಲಿ ತುಪ್ಪ ಒಗ್ಗರಣೆ ಕೊಟ್ಟು ಏಲಕ್ಕಾಯಿ ಲವಂಗ ಹಾಕಿ ನೀರು ಹಾಕೀನಿ ರೀ. ಸಕ್ಕರೆ ಹಾಕಿಲ್ಲ. ನೀರು ಕುದ್ಮೇಲೆ ರವೆ ಹಾಕಿ ರವೆ ಅಳ್ಳಿ ಬಿಡೋ ಮುಂದೆ ಸಕ್ಕರೆ ಹಾಕ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗತ್ತೆ ರೀ. ಸ್ವಲ್ಪ ಆರೆಂಜ್ ಕಲರ್ ಹಾಕಿದ್ರಿ, ಫುಡ್ ಕಲರ್. ಹ್ಞೂ, ಈಗ ಸಿರಾದ ನೀರು ಕುದಿಯಾಕತ್ರಿ, ರವೆ ಹಾಕೊಂಬಿಡಣ್ರಿ ಈಗ. ಹ್ಞೂ, ಈಗ ಏನು ಮಾಡೋಣಪ್ಪ ಅಂದ್ರೆ ಸಕ್ಕರೆ ಹಾಕೊಂಬಿಡಣ್ರಿ ಇದ್ರೊಳಗೆ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಸಕ್ಕರೆ ಹಾಕೊಂತೀನಿ ರೀ. ಹ್ಞೂ, ಈಗ ನೋಡ್ರಿ, ಸಕ್ಕರೆ ಹಾಕಿ ಮಿಕ್ಸ್ ಮಾಡಿದ್ರೆ ಸಕ್ಕರೆ ಕರಗಿದ ಮೇಲೆ ಮತ್ತೆ ಮ್ಯಾಲೆ ತುಪ್ಪ ಹಾಕಿ ಮುಚ್ಚಿಟ್ಬಿಡೋದ್ರಿ. ಅಳ್ಳ ಮಟನ್ ಅಂದ್ರೆ ಹಲ್ವಾ ತಿನ್ನಂಗೆ ಆಕೈತೆ. ನಮ್ಮ ಜೀರಾ ಅಂದ್ರೆ ಶೀರಾ ಮಸ್ತ್ ಆಕತ್ತಂತಂದು ಹಿಂಗೆ ಮಾಡಿದ್ರೆ ಮಸ್ತ್ ಆಕತ್ರಿ ಅದು.
ಚಾಚಿ ಇನ್ನೂ ಮುಗ್ದಿಲ್ಲ ರೀ
ಓಮ, ಅಡ್ಗೆ ಮಾಡಿದ್ವ, ಇನ್ನು ಮುಗ್ದಿಲ್ಲ ಅನ್ನಕ್ ಹೋಗಬೇಡ. ಅಡಿಗೆ
ಅಡ್ಗೆ ಮಾಡೋದು ಮುಗ್ದಿಲ್ಲೇನ ಅಂದ್ಯಾ?
ಎಲ್ಲ ಮುಗೀತ. ಈಗ ಇದೊಂದು ಕೈ ತಗ್ಸ್ಕೊಂಡ್ಬಿಡ್ತೀನಿ ನಮ್ಮ ಮೆಹಂದಿ.
ಹಾ ಹಾ
ಆ ಇದೊಂದು ಕೈ ಆತಂದ್ರ ಆಯ್ತು.
ಯಾರ ಡಿಸೈನರ್ ಕರ್ಸಿರೇನ ದುಬೈಯಿಂದ?
ಕರ್ಸಿವ.
ಭಾರಿ ಮೆಹಂದಿ ತೆಗಿತಾರ ಬಿಡುವ. ಆದ್ರೂ ಆರಿಪ ಆರಿಪ ಭಾಳ ಪ್ರೊಫೆಷನಲ್ ಮೆಹಂದಿ ಡಿಸೈನರ್ ಇದ್ದಂಗೆ ಅದಾಳ, ಭಾರಿ ತೆಗಿತಾರ ಬಿಡು.
ಆ ಅದ ಚಂದ ತೆಗಿತಾ. ನೀನೇ ತಗಸ್ಕೊರಮ್ಮ.
ನಾನೀಗ ಮತ್ತೆ ಮಾರ್ಕೆಟಿಗೆ ಹೊಂಟಿದ್ದೆ ಮೆಹಂದಿ ತೆಗ್ಸಕ, ಬ್ಯಾಡ ಆರಿಪನ್ ಕಡೆನೇ ತೆಗಿಸ್ತೀನಿ.
ಅಲ್ಲೇ ಕೊಡೋ ರೊಕ್ಕ ನನಗೆ ಕೊಡ್ರಿ,
ಮಾರ್ಕೆಟ್ ಹೊಂಟಿದ್ದೆ.
ಆ
ಅಲ್ಲಿ ಕೊಡೋ ರೊಕ್ಕ ನನಗೆ ಕೊಡ್ರಿ. ಇನ್ನ ಏ ಇನ್ನೂ ಚಂದ ತೆಗಿತೀವಿ.
ಅಲ್ಲಿ ಕೊಡೋ ರೊಕ್ಕನ ಇಲ್ಲಿ ಕೊಡ್ಬೇಕಂತ.
ಹೌದಾ, ಆಯ್ತು ಹಂಗಾರ ಏನ್ ಮಾಡೋಣ ಈಗ, ಬೋರ್ಡ್ ಹಾಕಿಡೋಣ ಈಗ ಇಲ್ಲೇ
ಹಾಂ ಹಾಂ ಒಂದು ಕೈಗೆ.
ಹಾ, ಕರೆಂಟ್ ಬಂತವಾ, ಹೋದ್ ಜೀವ ಬಂದಂಗ ಆತು.
ಅದಲ್ಲ.
ಇದು ಮಂಡ್ಯ ಹಾಕ್ತಿವಲ್ಲ, ಶೆಕಿ ಜಾಸ್ತಿ ಆಗುತ್ತಮ್ಮ.
ಹೌದ್ರಿ, ಶಾಮಿಯಾನ ಎಲ್ಲ ಹಾಕಿ ಮಸ್ತಾಗೈತ್ ಬಿಡು.
ಬಡೆಮ್ಮಿ ಹಚ್ಕೊಂಡ್ಯಾ ಮೆಹಂದಿ? ಮಸ್ತ್ ಅದ ನೋಡಪ್ಪ.
ಚೆನ್ನಾಗೈತಲ್ಲ?
ಹ್ಮ್ ಇಲ್ಲಿ ತನಕ ತಕೋಬೇಕಾಗಿತ್ತಿಲ್ಲ.
ಬೇಡಮ್ಮ ಬೇಡ, ಅದೇ ಬೇಡ, ಸಾಕು.
ಆಚ್ ಹಾ ಹಾ ಇಷ್ಟ ಚಲೋ ಆಗೈತಿ.
ಚಾಚಿ ನನ್ಗೆಲ್ಲಾರು ಕಮೆಂಟ್ ಮಾಡತ್ತಾರ, ಬರೇ ತಿನ್ನೋದು ಮಾಡ್ತಾಳ್ರಿ ಆಕಿ, ಏನ್ ಕೆಲಸ
ಹಾ, ಅಯ್ಯಯ್ಯ, ನಿನ್ ಕೆಲಸ ನಾನು ಕೆಲಸ ಮಾಡ ಮುಂದೆ.
ಕೆಲಸ ಮಾಡ್ಬೇಕಾದ್ರೆ ವಿಡಿಯೋ ತಕೋ.
ಹ್ಞೂ ನಮ್ಮ ತಕೊಂತೀನಿ ತಕೊಂತೀನಿ. ಎಲ್ಲರಿಗೂ ಊಟಕ್ಕೆ ಕೊಡ್ತ್ರಿಪ್ಪ ನಮ್ಮ ಹುಡುಗಿಗೆ ಎಲ್ಲ ಎಷ್ಟೋತನ ಕೆಲಸ ಮಾಡ್ತ್ರಿ.
ಎಲ್ಲೋಗಿದ್ದಿ ನೀನು?
ಆ ಕೂತ್ಕೊಂಡಿದ್ದೆ ನಾನು ಮೆಹಂದಿ ಹಚ್ಕೊಂತ ಸುಮ್ಮನೆ ಈಗ.
ಏನವ್ವ ನೀನು ಕೆಲಸ ಮಾಡ್ಬೇಕಾದ್ರೆ ತಗೊಳಂಗಿಲ್ಲ, ಈಗ ತಗೊಂತಿ.
ನಂದೊಂದು ಇದು ಸೀರೆ ದಿಂಡು ಕಟ್ಕೊಡ್ಬೇಕು ನೋಡ ರಾಮ, ಒಂದ್ ಸೆರಗ್ ಹಂಗ ಐತಿ ಮಾದ ಅದಕ್ಕೆ. ಅವ ನಮ್ಮ ನಸರಿನ ಕೆಲಸ ಮಾಡೋಣ ಹೋಗ್ಬಿಟ್ರೆ ಅಯ್ಯೋ ದಕ್ಕ ಹಾಕಿರಿಪ್ಪ ನೀವು ಹಂಗೆ ಮಾಡ್ತಾಳ್ರಿ ಆಕಿ. ಒಲ್ಲೆದ್ರು ಏನ್ ಸುಳ್ಳಿಲ್ರಿ, ಇಲ್ಲ ಇಲ್ಲ.
ಸುಳ್ಳು ಸುದ್ದ ಸುಳ್ಳು ನಮ್ಮ ಮನೆಯವ್ರು ಹೇಳ್ತಾರ ನೋಡ್ ನಾ ಎಷ್ಟ್ ಕೆಲಸ ಮಾಡ್ತೇನೆ ಅಂತ.
ಹೌದಿಲ್ರಿ? ಹಾಂ ಮತ್ರಿ
ಅವ್ರು ಹೋಗ್ಲಿ ಬಿಡ್, ನಮ್ಮ ಬೈಜಾನ್ ಹೇಳ್ತಾರ ನೋಡು ನಾ ಎಷ್ಟ್ ಕೆಲಸ ಮಾಡ್ತೇನೆ.
ಎಲ್ಲಾರು ಹೇಳಾಕತ್ತಾರ.
ಜಾಗ ಕೆಲಸ ಮಾಡ್ತಾಳ್ರಿ ನಮ್ಮ ಅಕ್ಕ.
ಹಾ
ಈಗ ಉಷ್ಟೂರ್ಗು ಊಟ ಹಾಕ್ಬಿಡ್ತಾಳ, ಹಾಕೊಟ್ಟು ಎಲ್ಲಾರ್ದು ಊಟ ಆದ್ಮೇಲೆ ತಾವು ಉಣ್ಣಾಕತ್ತಾಳ.
ಹಾ ಉಣ್ಣಾಕ್ ಕುಂತಾಳ. ಹ್ಞೂ ಮತ್ತಿನ್ನು ಏನು ಮಾಡ್ಬೇಕಾಕಿ?
ಮೆಹಂದಿನೂ ನಾನ ತೆಗ್ದೇನಿ.
ತಡಿ. ಹ್ಞೂ ಹ್ಞೂ ಅದು ನನ್ನ ತಾಟ್ರಿ. ನನ್ನ ಎರಡು ಕೈಗೆ ಮೆಹಂದಿ ಆಗಿದೆ ಅಂತ ನಮ್ಮ ಜೇರ ಅನ್ನ ಹಾಕಿ ಮಸ್ತ್ ಕಲಿಸಿ ಕೊಡಕತ್ತಾಳ. ಒಂದು ಚಮಚ ಒಂದು ಇಟ್ಬಿಡುವ ಸಣ್ಣದ. ಹ್ಞೂ ಎಲ್ಲರೂ ಊಟ ಮಾಡಕ್ ಕುಂತೀವ್ರಿ ಈಗ. ಹಸ್ರಿನಾ ಹೆಂಗಾಗೈತೆ ಸೀರಾ ಬದ್ನಿಕಾಯಿ ಪಲ್ಯ? ಏನು ಹೇಳುವಂಗಿಲ್ಲ ಇಲ್ಲನ? ಹೇಳುವಂಗ ಕೇಳುವಂಗಿಲ್ಲ ಇಲ್ಲ.
ಖಾಲಿನ ಮಾಡ್ಯಾರ, ಖಾಲಿನ ಆಗೈತಿ
ಹಾಂ ಖಾಲಿನ ಆತಂದೆ ಅಲ್ಲಿ ಬಿಡ, ಚಲೋ ಆತಲ್ಲ ಸಾಕು. ಅಯ್ಯೋ ಮಳಿ ನೋಡ್ರಿ
ನೋಡಿಲ್ಲ, ಚಾಚಿ, ಖಾಲಿನ ಆಗೈತಿ ಎಲ್ಲ.
ಸೀರಾ ತಿಂದಾರ ತಿಂದ್ರಲ್ಲ ಬಿಡ, ಮತ್ತೆ ಬೇಕಂದ್ರೆ ರಾತ್ರಿ ಮಾಡ್ಕೊಡಕ್ ಬರೈತೆ.
ಮದ್ವ್ಯಾಗ ಹಿಂಗೆಲ್ಲ ಚಲೋ ಚಲೋ ಮಾಡಬಾರ್ದು, ಬಾಳ ಜನ ಇರ್ತಾರ, ಎಲ್ಲ ಖಾಲಿ ಮಾಡಿರ್ತಾರ ನೋಡು.
ಹಾ ಹೌದಾ?
ಅದ್ ಸರಿ ಇದ್ದಿದ್ದಿಲ್ಲ ಅಂದ್ರ
ಹಾ ಸರಿ ಇಲ್ಲ ಅಂದ್ರೆ ಹಂಗ ಉಳಿದಿತ್ತ. ಬೇಡ, ಉಂಡಿದ್ ಚಲೋ ಆತ. ಹ್ಮ್ ನಮ್ ಜೇರ ಹೇಳಿದ್ಲವ ನನಗೆ ಇವತ್ತು ಸಿರಾ ಮಾಡಂತೇಳಂದ.
ಹ್ಮ್ ಮತ್ ರೊಟ್ಟಿನ ಇದ್ದಿದ್ದಿಲ್ಲ ಚಾಚಿ, ನೋಡಿಲ್ಲ ನಿನ್ ಸಿರಾ.
ಹಾ ಆಯ್ ಹೋತು, ಚಲೋ ಆಗೈತೆ ಅದು.
ಈಕಿ ಹಿಂದ್ ಬ- ಮುಂದ್ ಬಂದ್ರು ಚೀರ್ತಾಳ, ಹಿಂದ್ ಬಂದ್
ಹ್ಮ್ ಇವಾಗ ನೋಡ್ರಿ ನಾವೆಲ್ಲ ಬಾಂಡೆ ಸಾಮಾನು ಅಲ್ಲಿ ತೊಗೊಂಡಿದ್ದೆಲ್ಲ ಅಲ್ಲೇ ಇಟ್ಟು ಬಂದಿದ್ವಿ ರೀ ಅಂಗಡಿ ಒಳಗೆ. ಈಗ ಅವು ಆಮೆ ಕಡೆ ಇವೆಲ್ಲ ಪ್ಯಾಕ್ ಮಾಡಿದ್ವು, ಮತ್ತು ಬ್ಯಾಗ್ ಏನೇನು ಪ್ಯಾಕ್ ಮಾಡಿವೆಲ್ಲ ಈಗ ಬೀಗ್ರ ಮನೆ ಕೊಟ್ಟು ಕಸ ಆಯ್ತು ರೀ ಎಲ್ಲ. ಮತ್ತೆ ಈಗ ಮನೆಗೆ ಇದ್ದಿದ್ದು ಎಲ್ಲ ಪ್ಯಾಕ್ ಮಾಡಾಕತ್ತೀವಿ ಈಗ. ಹ್ಞೂ ಈಗ ಬಾಂಡೆ ಒಯ್ಬೇಕಂತ ಹೇಳಿದ್ರೆ ಮೊದಲು ಕುರಾನ ಹೋಗ್ಬೇಕಂತ್ರಿ ಮನೆ ಒಳಗೆ. ಬೀಗ್ರ ಮನೆಗೆ ಈಗ ನಮ್ಮ ಜೇರಾನ ಜೇರಾರ ಮನೆಯವರು ಹೊಟ್ ಹೋಗಾಕತ್ತಾರೆ ಕುರಾನ್ ತೊಗೊಂಡು. ಹೋಗಿ ಬರ್ತೀರವ? ಹೋಗಿ ಬರ್ರಿ. ಹ್ಞೂ ಈಗ ನಮ್ಮ ಜೇರ ತೊಗೊಂಡು ಹೋಗಾಕತ್ಲರಿ ಕುರಾನ್ ರೀ. ಹ್ಞೂ ಈಗ ಚಾ ರೀ, ಸಾಯಂಕಾಲ ಮತ್ತೊಮ್ಮೆ ಚಾ ಮಾಡಿದ್ರಿ. ಇವ್ರು ನಮ್ಮ ರೇಷ್ಮಾ ಪರವರ್ ಅಂತೇಳಿ ನಿನ್ನೆ ಹೇಳಿನ್ರಿ ನಾನು. ಎಲ್ಲ ಚಾ ಕುಡ್ರಿ ಅಮ್ಮ. ಹೇಳ್ ಚಾ ಕುಡಿ ಹೇಳ್ರಿ ನೀವು. ನಜ್ಮ ತಗೋರೆ. ಹಾಂ ಹೌದಾ?
ಚಾ ಕುಡ್ದೇನ್ರಿ ಆಗಲೇ.
ಹೇಳಮ್ಮ ತಗೋ ಹೇಳ್ರಿ ನೀವು.
ತಗೊಮ್ಮ ನಜ್ಮ.
ಇದು ಡಿಸೈನ್ ನಿಂದ ಅಲ್ಲ, ಅಲ್ಲಿದು ಹೇಳ್ಬೇಡ. ಅಲ್ಲ ನಿನ್ ಡಿಸೈನಿಂಗ್ ಅಲ್ಲ ಇದು. ಯಾರು ತೆಗ್ದಾರ ಹೇಳ ಯಾಸ್ಮಿನ್ ಕರೆಕ್ಟ್? ಸಣ್ಣ ಅಪ್ಪ ತೆಗ್ದಾನ? ಹಾಂ ವೆರಿ ಗುಡ್ ವೆರಿ ಗುಡ್, ಚಂದಾಗೈತಿ.
ಇದಕ್ಕೆ.
ಹ್ಞೂ ಚೆನ್ನಾಗೈತಿ ನೋಡಮ್ಮ. ಅಮ್ಮ ಎದಕ್ಕೆ ಮೈವ?
ಹಂದ್ರ ಕಂಬಕ್ಕ ಇದ್ರಾಗ ಬಡೆ ಹಾಕಿ ಒಂದೊಂದು ರೂಪಾಯಿ ಹಾಕಿ ಅಡಿಕೆ ಬೆಟ್ಟ ಹಾಕಿ ಕಟ್ಟೋದಿದು.
ಹ್ಞೂ ರೀ. ಹಾಂ ರೀ. ಅರ್ಶಿನ ಬೇರೆ
ಅರ್ಶಿನ ಬೇರೆ ಹಾಕಿ
ಕಟ್ಟದನ್ರಿ ಮದುಮಗಳಿಗೆ ಅದು ಕಟ್ತಾರಲ್ರಿ, ಆಮೇಲೆ ಕಡೆ ಹಂದ್ರಕ್ಕೆ ಅದು ಕಟ್ತಾರಲ್ರಿ.
ಹಾಂ, ಕಟ್ತಾರೆ. ಅದ ಇದು.
ಹಾಂ ಹಾಂ ನೋಡುವ.
ಚಾಚಿ, ಏನ್ ಮಾಡತ್ತೀರಿ?
ಹ್ಮ್ ಇದನ್ನ ಇವು ಅರ್ಬಿಗೆಲ್ಲ ಅರ್ಶಿನ ಹಚ್ಚಿದ್ವಿ ಈಗ.
ಹ್ಮ್
ಆಮೇಲೆ ಕಡೆ ಇದು ಬಡಿಯ ಮಾಡಿದ್ವಲ್ಲ, ಬಡಿಯ, ಆಮೇಲೆ ಕಡೆ ಅಕ್ಕಿ ಕಾಳು, ಅಡ್ಕಿ ಬೆಟ್ಟ
ಹ್ಮ್ ಹ್ಮ್ ಹ್ಮ್
ಇಟ್ಟು ಕಟ್ಬೇಕಮ್ಮ ಈಗ ಅವನ್ನ. ಅಂದ್ರ ಕಂಬಕ್ ಬೇಕು, ಆಮೇಲೆ ಕಡೆ ಮದುಮಗಳಿಗೆ ಬೇಕು, ಅದೆಲ್ಲ ರೆಡಿ ಮಾಡಿಡ್ಬೇಕು ಇವತ್ತ.
ಹ್ಮ್ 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 ಹ್ಮ್
ಹಾಲ್ ಗಂಬಕ್ಕ ಹಾಲ್ ಗಂಬಕ್ ಕಟ್ಬೇಕು. ಒಂದೊಂದ್ ರೂಪಾಯಿನೂ ಹಾಕ್ಬೇಕಂತ ಅದ್ರೊಳಗ.
ಹಾಂ ಹಾಂ ಹಾಂ
ಒಂದ್ ರೂಪಾಯಿ ಗಟ್ಟಿ ಹಾಕಿ ಕಟ್ಬೇಕು ಅವನ್ನ.
ಹ್ಮ್
ಇವ ನೋಡ್ರಿ, ಹಂಗೆಲ್ಲ ಹಾಕಿ ಈ ತರ ಕಟ್ಟಿ ಇಡೋದ್ರಿ. ಸ್ವಲ್ಪ ಉದ್ದು ಬಿಡ್ತೀರ ನೋಡಮ್ಮ, ಇದು ಉಲ್ಲಣ್ರಿ. ಹ್ಞೂ ಹ್ಞೂ ಅಷ್ಟಿಷ್ಟು ಉದ್ದು ಬಿಡ್ರಿ, ಕಟ್ಟಾಕ್ ಬರಂಗ್ರಿ. ಹ್ಞೂ ನೋಡ್ರಿ ಇಲ್ಲಿ ಈ ಥರ ರೆಡಿ ಮಾಡ್ಬೇಕ್ರಿ. ಇವು ಅಂದ್ರ ಕಂಬ ಕಟ್ಟಾಕ, ಹಾಲು ಗಂಬ ಕಟ್ಟಾಕ, ಆಮೇಲೆ ಕಡೆ ಇದು ರೀ ಮದುಮಗಳಿಗೆ ಅವೆಲ್ಲ ಇವತ್ತ ರೆಡಿ ಮಾಡಿಟ್ಬಿಡ್ತೀವಿ ರೀ. ಹ್ಞೂ ಇವಾಗ ಒಂದು ನಾಲ್ಕೈದು ಕೆ ಜಿ ಅಕ್ಕಿ ಇಡಾಕತ್ತೀನಿ ರೀ ನಾನು. ಚಲೋ ಅಕ್ಕಿ ರೀ ಇದು. ಒಗ್ಗರಣೆ ಅನ್ನ ಮಾಡು ಅಂತಂದು ಹೇಳಿದ್ರಿ, ಆದರೆ ನಾಳೆ ನಾಳೆ ಎಲ್ಲ ಕೂಡ ಒಗ್ಗರಣೆ ಹಾಕೈತಿ, ಬೇಡ ವೈಟ್ ರೈಸ್ ಮಾಡಿ ತತ್ತಿ ಸಾರು ಮಾಡಿದ್ರ ಆತಂತಂದು ಹಂಗೆ ವೈಟ್ ರೈಸ್ ಮಾಡ್ತೀನಿ ರೀ. ಈಗ ಇದು ಭಾಳ ಅಕ್ಕಿ ಅಲ್ರಿ, ಹಾಗಾಗಿ ಒಲೆ ಮ್ಯಾಗ ಇಟ್ಬಿಡ್ತೀನಿ.
ಚಾಚಿ, ಏನು ಮಾಡತ್ತೀರಿ?
ಓಮ ಅನ್ನ ಆತ ಅಳ್ಬಿಟ್ಟಿನ ಅನ್ನನ.
ಹ್ಞೂ ಹೌದನ?
ತತ್ತಿ ಸಾರು ತತ್ತಿ ಸಾರು ಮಾಡೋದು ಕುದಿಸಿ ಮಾಡೋದ, ಅದಕ್ಕೆ ಇನ್ನೂ ತತ್ತಿ ಬಂದಿಲ್ಲ.
ಹ್ಞೂ ತತ್ತಿ ಬಂದಾವ.
ಬಂದವನ್ನ ಎಲ್ಲದವ?
ಹ್ಞೂ ಇಲ್ಲದಾವ.
ಇದು ತತ್ತಿದ ಡಬ್ಬಿ.
ಹಾಂ
ಅಯ್ಯೋ ಚಲೋ ಆತ್ ಹಂಗ ಕುದ್ಸಾಕ್ ಬರತ್ತಡಿ.
ಹ್ಞೂ
ಇದೊಂದಿಟ್ಟು ಮಸಾಲೆ ಹಾಕಿ ಕೊಡೋ, ನಂಗೆ ಮಾಡ್ಕೊಡ್ತೀನಿ ಇದನ್ನ ಹಿಂಗೆ ಎಲ್ಲ ಹಾಕಿ ಒಂದಿಟ್ಟು ಮಿಕ್ಸಿಗೆ ಹಾಕಿ ಕೊಟ್ಬಿಡು ನನಗಿದು.
ಹ್ಞೂ ಆಯ್ತು ರೀ. ಹಾಂ ಹಾಂ ಹ್ಞೂ ರೀ.
ನಿನ್ನ ಮಗಳನ್ನ ನೋಡೋದಾಗ ಆಯ್ತು ನನಗೆ ಬರೇ ಎಲ್ಲಿ ಕುಡ್ಗಲ್ ಎಳಿತಾಳೋ ಎಲ್ಲಿ ಏನು ಜಗ್ತಾಳೋ ಅಂತ ಹೇಳಂದ.
ನೋಡಿ ಇವಾಕಿ ಏನಾರ ಏನಾರ ಮಾಡ್ಕೊತಿರ್ತಾಳೆ ಇವಾಕಿ.
ಹೌದು.
ಹ್ಞೂ.
ಹ್ಮ್ ಇವ್ರು ನೋಡ್ರಿಪ್ಪ, ಇವ್ರು ನಮ್ಮ ರೇಷ್ಮಾ ಅಪ್ಪ ಅಕ್ಕಾರ. ಇವ್ರು ಇಬ್ಬರು ಇವ್ರ ಹೆಣ್ಮಕ್ಳು, ನಮ್ಮ ರೇಷ್ಮಾ ಅಪ್ಪ ಒಬ್ರು, ಆಮೇಲೆ ಕಡೆ ಈ ಅಪ್ಪ ಒಬ್ರು. ಇವ್ರ ದೊಡ್ಡರಿ, ಆಮೇಲೆ ಕಡೆ ನಮ್ಮ ರೇಷ್ಮಾ ಅಪ್ಪ ಸಣ್ಣವ್ರಿ. ಆರಾಮದ್ರಲ್ರಿ ಅಪ್ಪ?
ಹ್ಞೂ, ಆರಾಮ.
ನಮ್ ರೇಷ್ಮಾ ಅಪ್ಪ ಹೆಂಗ್ ಕ್ಲೋಸ್ ಅದಾರ ಹಂಗ ಅದಾರ ಇವ್ರು ನಮಗ್ರಿ.
ನೋಡಾಕೊಂಡ್ ಹಂಗದಾರ ಅವ್ರು ಸೇಮ್.
ಹಾ, ಮತ್ತ ಅಕ್ಕ ತಂಗಿ ಹಂಗ ಅವ್ರು.
ಹಾ ಹ್ಮ್.
ಸದ್ದಾಮರ್ ಬರ್ಲಿಲ್ರಿ?
ಬರ್ತಾರ.
ಇವ್ರಿಗೂ ಒಬ್ಬನ ಮಗ ರೀ ಸದ್ದಾಮ್ ಅಂತ ಹೇಳಂದ, ಅವನ ಹಂಗ ಅದನ್ ಅನ್ಕೊಡ್ರಿ. ಹಾ ಹ್ಮ್ ಇವಾಗ ನೋಡ್ರಿಪ್ಪ, ಇದು ಮಸಾಲೆ ರೆಡಿ ಆತ್ರಿ. ಇದಕ್ಕೆಲ್ಲ ಖಾರ, ಉಪ್ಪು, ಅರ್ಶಿನ ಪುಡಿ, ಆಮೇಲೆ ಕಡೆ ಗರಂ ಮಸಾಲ, ಧನಿಯಾ ಪುಡಿ ಎಲ್ಲ ಹಾಕ್ಬಿಟ್ಟಿನ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಎಣ್ಣೆ ಕಾಯಕಿಟ್ಟಿರಿ, ಹಾಕನ್ರಿ. ಈಗ ಅಮ್ಮ ಬೇರೆ ಮಾಡ್ಬೇಕ್ರಿ, ಅವಳು ತತ್ತಿ ಸಾರು ಮಾಡ್ಬೇಕ್ರಿ ಅವ್ರಿಗೆ, ಯಾಕಂದ್ರೆ ಅವ್ರು ಕುದಿಸಿ ತಿನ್ನಲ್ಲ ರೀ. ಅವ್ರಿಗೊಂದು ಸ್ವಲ್ಪ ತೆಗಿತೀನಿ ಮಸಾಲೆ. ಇಲ್ಲಿ ನೋಡ್ರಿಪ್ಪ, ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ಒಂದು ಮಾಡಿದೆ ರೀ. ಬದ್ನಿಕಾಯಿ ಪಲ್ಯ ಒಂದಿಟ್ಟು ಇರಲಿ ಅಂತೇಳಿ ಅಂದ್ರೆ ಈಗ ಇದೊಂದು ಸ್ವಲ್ಪ ಕುದೀತಂದ್ರೆ ಊಟಕ್ಕೆ ಹಾಕಿ ಕೊಟ್ಬಿಡ್ತೀರಿ. ಮತ್ತು ಈಗ ಇದ್ರದ್ದು ನೇಮ ಮಾಡ್ದೈತ್ರಿ ಈಗ ಮೆಹಂದಿದು, ಆಮೇಲೆ ಸ್ವಲ್ಪ ಅರ್ಶಿಣದ್ದು ಅದು, ಯಾಕಂದ್ರೆ ರಾತ್ರಿಗೆ ಇಟ್ಕೊಂಡಿವ್ರಿ ನಾವು ಅದನ್ನ.
ಇವಾಗ ನೋಡ್ರಿ ಇಲ್ಲಿ ಎಲ್ಲಾರು ಊಟಕ್ಕೆ ಕುಂತಾರ. ಊಟ ಊಟ ಹಾಕೊಳತ್ತಾರ ಮಮ್ಮಿ.
ಹುಡುಗರು ಯಾವ್ರ ಕುಂತಾವ್ರ
ಹ್ಮ್.
ಅಮ್ಮ, ಹಿಂಗ್ ಕರ್ಕೊಂಡ್
ತತ್ತಿ ಸಾರ, ಬಿಳಿ ಅನ್ನ ಅದೆಲ್ಲ ಮಾಡ್ಯಾರ ಇವತ್ತು.
ಎಲ್ಲರಿಗೂ ಕರ್ದು ಬಿಡು ಅವ್ರಿಗೆ ಅಷ್ಟ್ರಿಗಿನ.
ಮಾಮು ಬಂದಾನ.
ಹ್ಮ್ ಕೊಟ್ಟು ಬಿಡಮ್
ಬದ್ನಿಕಾಯಿ ಪಲ್ಯ.
ಮಾಮು ಮಾಮು ಕುಂತಾನ.
ಅದ ಎಲ್ಲರಿಗೆ ಕೊಟ್ಬಿಡ ಒಂದೊಂದೊಂದು ಒಬ್ರಿಗೂ.
ಪಲ್ಯ ಕುದಿತಾರದ ಆಗ ನೀರ್ ಹಾಕೈತಿ.
ಬದ್ನಿಗೆ ಹೊತ್ತಾತದ ನೋಡು. ಸರಿ ಅಂದರ್ ಬೇಟು.
ಹ್ಮ್ ಈಗ ಎಲ್ಲರಿಗೂ ಊಟ ಕೊಟ್ಟಿರಿ, ಊಟ ಮಾಡಾಕತ್ರ. ಊಟ ಮಾಡಿದ ಮೇಲೆ ನೇಮ ಮಾಡಿದೆ ಆಕಿಗೆ. ನಗು ಒಂದಿಟ್ಟ, ನಗು ಒಂದಿಟ್ಟು, ಟೈಮ್ ಆತ.
ನಾ ಉಣ್ಣತ್ತಿಲ್ಲ.
ನಗು ಅಂತ ಹೇಳಿದೆ, ಸ್ಮೈಲ್.
ಈ ಕಡೆ ಟೈಮ್ ಆತಂದ್ರ
ನಗ್ಬೇಕ, ಹ್ಞೂ ಅಂತ ಕುಂದ್ರಬಾರ್ದು.
ಇಲ್ಲಿ ಬಿಡ, ಹುಡುಗರು ಗುನ್ಸಾಕತ್ತಿ ಸ್ವಲ್ಪ ಸಿಟ್ಟಿಗದ ಗುಸ್ಬೇಕ.
ಹೌದನ? ಬೇಡ ಬೇಡ.
ನೋಡ್ರಿಪ್ಪ, ನಮ್ಮ ನಸೀನಪ್ಪ ಕಸ ಹೊಡ್ಯಾತಾಳ. ನಸೀನಪ್ಪ
ಬಿಡ್ಲೇವಾ, ಮತ್ ಕೆಲ್ಸ ಮಾಡಿಲ್ಲ ಮಾಡಿಲ್ಲ ಅನ್ನಂಗ.
ಈಗ ಮಾಡತಿ ಮಾಡತಿ ಅಂತಾರ ತಗೋ.
ಹ್ಮ್, ಮತ್ ಅದನ್ನ ಹೇಳ್ಬೇಕೇನ? ಹೋಗ್ಲಿ ಬಿಡ, ಅವ್ರು ಹೇಳೋರ್ ಹೇಳ್ತಿರ್ತಾರ, ಹಂಗೆಲ್ಲಾ ಮಾಡ್ಬಾರ್ದು.
ಹಾ ಹಾ
ಹ್ಞೂ ಸದ್ದಮ್ಮ, ಆರಾಮದಿಯಾ? ಆರಾಮದಿಮ್ಮ ನೀನ? ಹ್ಞೂ
ಏ ಊಟ ಮಾಡ್ಬೇಕಲ್ಲ, ಹಿಂಗ್ ಮಾಡತ್ತಾನಲ್ಲವ.
ಹಾಂ, ಹಿಂಗೆ ಮಾಡಕತ್ತಾನ, ಏನೋ ಹೇಳಕತ್ತಾನ. ಹ್ಞೂ ನೀವಂತೂ ವಿಡಿಯೋದೊಳಗೆ ಜಾಸ್ತಿ ನೋಡ್ರಕ್ಕಿಲ್ರಿ ಇವ್ರನ್ನ. ಯಾಕಂತಂದ್ರೆ ನಮ್ಮ ರೇಷ್ಮಾ ಹಬ್ಬದರಲ್ರಿ, ಅವ್ರ ಅಕ್ಕನ ಮಗ ಸೊಸಿ ತೋರ್ಸಿನ್ರಿ, ನನಗಲೇ ಪರಿಚಯ ಮಾಡ್ಸಿನಲ್ರಿ ಅವ್ರಿ ಅವ್ರು. ಹ್ಞೂ ಬಾಡಿ ಬಿಡ್ರಿ, ಜಿಮ್ ಇದೆ ರೀ ಒಂದು. ಚೆನ್ನಾಗಿ ನಡ್ಯಾಕೈತಂಪ, ಮಸ್ತ್ ನಡ್ಯಾಕೈತೆ. ಹ್ಞೂ ಚಲೋ ಆತ್ ಬಿಡಪ್ಪ.
ಬಡಿಮಿ ಈಗ ಉಡಿ ತುಂಬಾಕ್ ರೆಡಿ ಮಾಡ್ಕೊಳಕತ್ತೀನಿ ಟಾಟ.
ಹ್ಞೂ ಉಡಿ ತುಂಬಾಕ ರೆಡಿ ಮಾಡಂತರಿ.
ಹಾ ಹಾ ಎಷ್ಟು ಮಂದಿ ತುಂಬ್ತಾರ?
ಐದು ಮಂದಿ ತುಂಬೇಕಾ, ಒಂದು ಸ್ವಲ್ಪ ಅಪ್ಪ ಕೈಯಾಗ ಕೊಡಕ್ ಬೇಕಾ. ಇವಾಗ ನೋಡ್ರಿ, ಇಲ್ಲಿ ಅಡಿಕೆ ಎಲೆ ಅಷ್ಟ ತುಂಬೋದಂತ್ರಿ. ಎಲ್ಲ ರೆಡಿ ಮಾಡೀನ್ರಿ ನಾ ಇಲ್ಲಿ ಬೆಟ್ಟನು ಆಮೇಲೆ ಕಡೆ ಎಲಿನೂ ಎಲಿ ಇಟ್ಟು. ಈಗ ಏನ್ ಮಾಡ್ತೀನಿ ಅಂದ್ರೆ ಆಕಿ ಸ್ವಲ್ಪ ನೇಮ ಮಾಡ್ಬೇಕಲ್ರಿ. ನಾಳೆ ಅರ್ಶಿನ ಐತಿ, ನಾಳೆ ಶನಿವಾರ ಐತಂತಂದು ಇವತ್ತು ಏನ್ ಮಾಡಕತ್ತೀವಿ ಅಂತಂದ್ರ ನಾವು ಒಂದ್ ಸ್ವಲ್ಪ ನೇಮ ಮಾಡಕತ್ತೀವಿ ರೀ. ಐದು ಮಂದಿ ಅಡಿ ಇದು ಉಡಿ ತುಂಬ್ಕೊಂಡ್ರಿ. ಇವಾಗ ನೋಡ್ರಿ ರೆಡಿ ಮಾಡಿದೆ ನಾನು. ಪಟ ಪಟ ಅಂತ ತುಂಬಿಡನ್ರಿ ಒಂದು ಐದು ಜನಕ್ಕೆ ರೀ. ಯಾರು ಇರ್ತಾರ ಅವ್ರು ತುಂಬಿ, ಯಾಕಂದ್ರೆ ಟೈಮ್ ಆರು ಹನ್ನೊಂದು ಗಂಟೆ ಆಗಕ್ ಬಂತ್ರಿಪ್ಪ.
ಬಟಾಗೆ ಬರಬರ ದಸ್ತಿ ಕಾಯ್.
इसमें बड़ी सरदागा
ಏ ಅಸ್ಮಿನ ನಸರಿನ ಬಗ್ಲಲ್ ಕಜ.
ಹೇಳ್ರಿ ನೀನ್ ಹೆಸ್ರು ಗಿಸ್ರ ಹೇಳ್ರಿ ಅಪ್ಪ, ಹೇಳ್ರಿ. ಏ ನಾವು ಬಾಳ ತಗರ್ ಕೇಳಿ ನಾವು ಹಂಗಾರ ಹೇಳ್ರಿ.
ಉಣ್ಕೊಂಡ್ ತಿನ್ಕೊಂಡ ಮದ್ವೆ ಮಾಡ್ತಾರೆ, ಯಾರಿಗೂ ಉಪವಾಸ ಇಟ್ಟು ಮದ್ವೆ ಮಾಡ್ಕೊಳಂಗಿಲ್ಲ.
ಏ ಕೇಳ್ತನ್ರಿ.
ಇಲ್ಲ
ನಮಗಂತ ಕೇಳಿಲ್ವಾ?
हसन साहब
ಏ ನಜ್ಮಾ ನೋಡಿ ಹೆಂಗ್ ಹೇಳ್ತಾವ ಒಗಟಿಟ್ಟ.
ಏ ಒಗಟ್ ಬಗಟ್ ಬರ್ತೈತ್ರಿಪ್ಪ.
ಏ ಹೇಳ ಒಗಟಿಟ್ಟ ನೀ ಏನ?
अच्छा बोल बे. ಏ ಒಗಟ್ ಬರ್ತೈತಿ, ಕಲಿಸ್ಕೊಡ್ಬೇಕು ಹೇಳ್ತನ.
ಹೇಳ ನಜ್ಮಾ. ಏ ನಜ್ಮಾ ಹೇಳ.
जाती थी मोटा उड़ती थी धूल, अकबर साहब के हाथ में दी थी गुलाब का फूल करता.
ವಾ ವಾ ವಾ.
ಹೇಳ.
मैं नहीं इसको जश्न ही नहीं है.
ಏ ಏ ಯಾಸ್ಮಿನ, ಏ ಯಾಸ್ಮಿನ,
अಯ್ಯೋ ಮೇರಾ ಬೇಟಾ कहाँ घुस रहा बेटा? मैं नहीं इसको ಏ ಬರ್ರಿ ಬಡಿ ಮೇ.
ಅರ್ಧ ಬಿಸ್ಕಿಟ್ ಅರಮನೆ ಕುತ್ಕೊಂಡು ಅರ್ಮಾಟ ಮಾಡ್ತಾಗಂತ ಹೇಳು.
ಅಲ್ಲಿ ದಾದಿ ಮೇ ಏನ ಒಗಟ್ ಹೇಳ ನೋಡ.
ಬಿಸ್ಕಿಟ್
ಅರ್ಧ ಕಪ್ ಚಾ ಅರ್ಧ ಕಪ್ ಬಿಸ್ಕಿಟ್ ಅಂತ.
ಅರಮನೆ ಕುಂತ.
ಅರ್ಬಾಟ್ಲಿಂದ ಲಾಟಿ ತಗೊಂಡ್ ಬರ್ತಾರ ಸೈಯದಲ್ಲಿ. ಅರ್ಧ ಕಪ್ ಚಾರಿ, ಅರ್ಧ ಕಪ್ ಬಿಸ್ಕಿಟ್, ಅರ್ಧ ಬಿಸ್ಕಿಟ್ ಲಾಟಿ ತಗೊಂಡ್ ಬರ್ತಾರ.
ಜೇರ ಇಲ್ಲ ಏ ಬರ ಏ ಬಾ ಬರ ಬರ ಏ ಬಾರ ನಿನ್ನ ಮೊದ್ಲು ಇದು ಮಾಡ್ತಾರ ಕುಡಿ ಬಾ.
ಆ ಚಾ ಇಲ್ಲೇ ಹೋಗೈತ್ರಿ.
ನೋಡ್ರಿ,
ನಾವು ಮೊನ್ನೆ ಜಗಳ ತೆಗ್ದಿದ್ದಕ್ಕೆ ನಾವು ನಾಲ್ಕು ಜನ ಅಕ್ಕ ಯಾರ ಮನಿ ಹೆಣ್ಮಕ್ಳ ಕುಂದ್ರಿಸಿ ಸಲ ತುಂಬಾಕತ್ತಾರ.
ए सब ए रियाना
ಜಯಪ್ಪ ಹಿಡ್ಕೊರಿ, ಬಿಡಾಕ ಹೋಗ್ಬೇಡ್ರಿ ಯಾರು.
ಏ ಜಗಳ ತೆಗಿದ ಕುಂದ್ಸತ್ತಾರ ಪ್ರೀತಿ ಐತ್ರಿಲ್ಲ.
ಏ ಮಗಳದಾಕೈತಲ್ಲ, ನಾವು ತುಂಬಿಸ್ಕೊಳನ್ ಬಾರ್ದು ಅದನ್ನ.
ಯಾಕೆ ಒಂದು ತುಂಬ ಈಕಿ ರಿಯಾನ
ಹಾ, ಕುಂತೀನಿ.
ಲೇ ಅವ್ರು ತುಂಬಿಸ್ಕೋಬಾರ್ದ್ಲೇ ಅವ್ರ ಅದಕ್ಕದ.
ಯಾವ ಇದ್ರ
ಸರಿ ಆಮ ಯಾ ಬೇಟ बुरका काटना नहीं या बेटा.
ಚಲೋ ಜಿ. ಏ ನಾ ಬೋಲ್ ಏ ಬೋಲೋಗೆ.
ಏ ಬಡೆ ಹೆಸರು ಹೇಳಿಲ್ಲ, ಹೆಸರು ಹೇಳಿಲ್ಲ, ಹೆಸರು
ಹೌದೇ?
ಸ್ವಲ್ಪ ಸಮಾಧಾನ ಹೇಳ್ರಲ್ಲ ಎಷ್ಟರು.
ರಸೂಲ್ ಸಾಬ್.
ನಮ್ಮ ಮನೆಯವ್ರನ್ನ ಎಷ್ಟು ಜನ ಕಟ್ಕೊಂಡಾರ ನೋಡಿ ನೀವು.
ಬೋಲ್ಮಾ ನಾಮ್ ಬೋಲ
ಹೆಂಗ ಉಳಿ ತುಂಬಿಸ್ಬಾರ್ದ. ಕಿಸ್ಕಾಕದ ಬಿಸ್ರೆ ಬಿಸ್ರೆ ಬಂಗಾರದ ಬಿಸ್ರೆ.
क्या जी भागो अमर भैया बोल रहे तो.
हाँ. ಹೆಸರು
ಸದ್ದಾಮುನ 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 ಹೇಳ್ರಿ ಮ್ಯಾಗ ನೀವು ಇದು ನಮ್ಮ ಸೊಪ್ಪೆ ಅಂತ.
ಏ ಅಲ್ಲೇ ಕುಂಡ್ರ ತಡಿ, ಇಲ್ಲಿ ಕುಂಡ್ರಸ್ತ ಸಪ್ಯಾಗ.
ಎಲ್ಲಿ?
ಆಗ ಸಪ್ಪೆ.
ಹ್ಮ್ ನಮ್ಮ ಹೆಸರು ಸುರಾಜ್ಗಲ್ಲ ನೀಗ.
ನಮ್ ನಾನಿ ಓಡಂತಾಳ ಏನ್
ಅಯ್ಯೋ, ಅವ್ರ ನಾನೀಗ ನೋಡ್ರಲ್ಲಿ. ಏ ನಸ್ರಿನ, ನಸ್ರಿನ, ಸ್ವಲ್ಪ ಸುಮ್ ಕುಂದ್ರ, ಸ್ವಲ್ಪ ಸುಮ್ ಕುಂದ್ರಮ್ಮ.
ಏನ?
अच्छी बस आज सबे लगा है नेम करने को बहुत नको लगो माँ.
ನಿಮ್ಮ ಅಕ್ಕ ನೋಡಲ್ಲ.
ಜಲ್ದಿ ಖಾಲಿ होता घे, जल्दी ले घे.
ಅಲ್ಲ, ನಿಮ್ಮ ಅಕ್ಕ ನೋಡಿಲ್ಲ.
दस दे माया.
ಇವ್ರು ನೋಡಿಲ್ಲ, ಇವ್ರು ನೋಡಿಲ್ಲ.
ಹ್ಮ್. ಅಯ್ಯೋ ಅಯ್ಯೋ,
ಏ ಹೋಗ್ರಲ್ಲ, ಇವತ್ತಲ್ಲ ಅದು.
ಇವತ್ತಲ್ಲ ನೀಗದ. ಏ ಬಿಡ್ಲೇ, ಸಾಕ. ನಸ್ರಿನ, ಓ ಓ.
ಏ ಇವತ್ತಲ್ಲ ಅರಶಿನ ಏನ್?
ಏ ಹರಿಪ, ಸಾಕೀಗ. ಜೇರಾ ಆಕಿ ಕಣ್ ಮತ್ತಿದ್ದ ತಗೊ, ಮತ್ತೆ ಸ್ವಲ್ಪ ಹೆಂಗ್ ಕಣ್ಣು ಸುಮ್ಕೊಂಡ್ರಿ ಈಗ. ಹಾ, ನಾನು ಮನೆಗೆ ಬಂದೆ ರೀಪ. ಮಕ್ಕೊಂಬಿಟ್ರ ನಮ್ಮ ದಾದಾಜಿ. ನಮ್ಮ ಮನೆಯವರು ಜಲ್ದಿನ ಬಂದು ಅವರು ಮಕ್ಕೊಂಬಿಟ್ಟಾರ ಏನ್ರಿ. ಚಿಲ್ಕ ಅಲ್ಲಿ ಇದು ನಿನ್ನ ಜಗ್ಗ, ಇದನ್ನ ಜಗ್ಗಿ ಅನ್ನು ಕೈ ಹಾಕಿ ತೆಗೆದ್ಬಿಟ್ಟು ಬರ್ತೈತನ್ನ.
ಹಂಗೆ ಹಿಂಗೆ ಮಾಡ್ತಂಗಿದ್ರಿ ನಾವು. ಹೋಗಿ ಅಪ್ಪ ಸುಲ್ತಾನಿನ.
ಹಾಂ ಮ್ಯಾಮ್.
ಹಾಂ ಹ್ಞೂ, ಬಾಯ್ ಬಾಯ್.
ಹಾಂ, ಓಕೆ. ಬಾಯ್.
ಮತ್ತು ಫ್ರೆಂಡ್ಸ, ನಾನು ಬೆಳಗ್ಗೆ ಎಲ್ಲ ಬಟ್ಟೆ ಎಲ್ಲ ತೊಗೊಂಡು ಹೋಗಿನ್ರಿ, ಅಲ್ಲೇ ಇರ್ಬೇಕಂತೇಳಿ ಅಂದು ಹೋಗಿ ನಜ್ಮಾರ್ ಮನೆಗೆ ಇಟ್ಟೆ ರೀ ಒಂದು ಬಟ್ಟೆ ಮೇಲೆ ರೀ. ಜಾಗ ಚೇಂಜ್ ಆಗಿಬಿಡ್ತಂದ್ರೆ ನಿದ್ದೆನೇ ಬರಂಗಿಲ್ಲ ರೀ, ಮತ್ತೊಂದಿಟ್ಟು ಸುಸ್ತು ಆಕತ್ ಬಿಡೈತ್ರಿ. ಹಾಗಾಗಿ ಹೋಗಿ ಅಲ್ಲೇ ಮನ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಬಂದ್ರೆ ಅಂತ ನಾನು ರೆಡಿ ಆದಿರಿ. ನಮ್ಮ ಬಾಬಾ ಬೇಕತ್ರಿ, ಬೆಳಗ್ಗೆ ಎದ್ದ ತಕ್ಷಣ ತರಕಾರಿ ಹೋಗೋದೈತಿವ, ಮತ್ತು ನೀವು ಬರೋ ಮಟ್ಟ ವೇಟ್ ಮಾಡ್ಬೇಕೇನು ಅಂತ ಹೇಳಿ ಅನ್ನಕತ್ರಿ. ಇಲ್ಲ ರೀ ಬಾಬಾ, ನಿಮ್ಕಿನ ಫಸ್ಟಿಗೆ ನಾನು ಬರ್ತೀನಿ, ನೀವೇನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ನಾನು ಬರ್ತೀನಿ ತಗೋರಿ ಅಂತಂದು ಹೇಳಿ ನಾನು ಬಂದುಬಿಟ್ಟೆ ನಮ್ಮ ಸುಲ್ತಾನ ಕರ್ಕೊಂಡು. ಅಂದ್ರೆ ನಮ್ಮ ಮನೆಯವ್ರು ಮೊದ್ಲು ಬಂದಿದ್ರಿ, ಮತ್ತು ನಮ್ಮ ಸುಲ್ತಾನ ಕರ್ಕೊಂಡು ಬಂದೆ ನಾನು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Subscribe ಮಾಡ್ಕೊರಿ, ನನ್ನ ವಿಡಿಯೋ ಶೇರ್ ಮಾಡಿರಿ, ಮತ್ತು ಲೈಕ್ ಕೊಡ್ರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.